ಭಾವರಾಮಾಯಣ ರಾಮಾವತರಣ ಕೃತಿ ಕನ್ನಡ ಪುಸ್ತಕ ಜಗತ್ತಿನಲ್ಲಿ ಒಂದು ವಿಶಿಷ್ಟವಾಗಿ ಲೋಕಾರ್ಪಣೆ ಆಗ್ತಿದೆ. ಯಾಕೆಂದ್ರೆ ನಾನು ಸುಮಾರು ಹದಿನಾರು ವರ್ಷಗಳಿಂದ ಪುಸ್ತಕ ಜಗತ್ತಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೇನೆ. ಇದು ಅತಿ ವಿರಳವಾದಂತ ಒಂದು ಕಾರ್ಯಕ್ರಮ. ಸುಮಾರು ಒಂದು ಎರಡು ಸಾವಿರ ಜನ ಇಲ್ಲಿ ವೀಕ್ಷಕರು, ಆ, ನಾಡಿನಾದ್ಯಂತ ಇರುವಂತ ಆ, ವೀಕ್ಷಕರು, ಪುಸ್ತಕ ಪ್ರೇಮಿಗಳು ಆಗಮಿಸಿದ್ದಾರೆ. ಮತ್ತು ಈ ಬುಕ್ನ ವಿಶಿಷ್ಟ ಏನಪ್ಪಾ ಅಂತಂದ್ರೆ, ಸುಮಾರು ಬಿಡುಗಡೆಗೆ ಮುನ್ನವೇ ಸುಮಾರು ಆರು ಮುದ್ರಣಗಳ ಆಗಿರೋದು ನಿಜಕ್ಕೂ ಇದೊಂದು ಪುಸ್ತಕ ಜಗತ್ತಿನಲ್ಲಿ ಒಂದು ಆ, ಏನ್ ಹೇಳ್ತಾರೆ, ಒಂದು ಹೊಸ ಆವಿಷ್ಕಾರ ಅಂತ ಹೇಳ್ಬೋದು. ಮತ್ತು ಏಕಕಾಲದಲ್ಲಿ ನೂರಕ್ಕೂ ಹೆಚ್ಚು ನಾಡಿನ ವಿವಿಧ ಕ್ಷೇತ್ರದ ಗಣ್ಯರು ಈ ಒಂದು ಮಹತ್ವದ ಕೃತಿಯನ್ನ ಲೋಕಾರ್ಪಣೆ ಮಾಡ್ತಿರೋದು ನಿಜಕ್ಕೂ ಪುಸ್ತಕ ಜಗತ್ತಿಗೆ ಇದೊಂದು ಹೊಸ ಆಶಾಭಾವನೆ. ಈ ಒಂದು ಕೃತಿಯಿಂದ ಆದ್ರೂ ಒಂದು ಪುಸ್ತಕ ಜಗತ್ತಿನಲ್ಲಿ ಒಂದು, ಏಕೆಂದ್ರೆ ಪುಸ್ತಕ ಓದೋರಿಲ್ಲ ಓದೋರಿಲ್ಲ ಅಂತ ಹೇಳ್ತಾರೆ, ಈ ಒಂದು ಕೃತಿಯ ಮೂಲಕ ಪುಸ್ತಕ ಜಗತ್ತಿನಲ್ಲಿ ಒಂದು ಹೊಸ ಸಂಚಲನವನ್ನ ಉಂಟು ಮಾಡ್ಲಿ ಅಂತ ನಾನು ಕೇಳ್ಕೊಳ್ಳೋ ಕೇಳ್ಕೊಳ್ತಾ ಈ ಒಂದು ಪುಸ್ತಕವನ್ನ ಆ, ಏನು ಬರೆದಿರುವಂತ ramachandrapura mutt ದ ಆ, ಪೂಜ್ಯ ಗುರುಗಳಿಗೆ ಮತ್ತು ಈ ಕೃತಿಯನ್ನ ಆ, ಪ್ರಕಟ ಮಾಡಿರುವಂತ ಆತ್ಮೀಯ ಮಿತ್ರರಾದಂತ ಆ, ಸಾವಣ್ಣದ ಜಮೀಲ್ ಅವರಿಗೆ ನಾನು ಎಲ್ಲ ನಮ್ಮೆಲ್ಲ ಓದುಗರ ಪರವಾಗಿ, ಎಲ್ಲ ಪ್ರಕಾಶಕರು ಮತ್ತು ಎಲ್ಲ ನಮ್ಮೆಲ್ಲ ಆ ವೀಕ್ಷಕರ ಪರವಾಗಿ ನಾನು ಅವ್ರಿಗೆ ಧನ್ಯವಾದ ಹೇಳ್ತೇನೆ. ಈ ಕೃತಿ ಆರಲ್ಲ ಅರವತ್ತು ನೂರು ಕೃತಿಗಳಾಗ್ಲಿ, ನೂರನೇ ಮುದ್ರಣಕ್ಕೂ ನಾವೆಲ್ಲ ಒಟ್ಟಿಗೆ ಸೇರೋಣ ಅಂತ ನಾನು ಶುಭ ಹಾರೈಸ್ತೇನೆ. ಧನ್ಯವಾದಗಳು.